ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ RaitaDhvani News. ನಾನು ಮಂಜುನಾಥ್. ಸಿನಿಮಾ ರಂಗದಲ್ಲಿ ಏನಾದ್ರೂ ಸಾಧನೆ ಮಾಡಬೇಕು, ತಮ್ಮದೇ ಆದ ಪ್ರತಿಭೆಯನ್ನ ಹೊರಹಾಕ್ಬೇಕು ಅನ್ನೋದು ಪ್ರತಿಯೊಬ್ಬರ ಬಹುದೊಡ್ಡ ಕನಸಾಗಿರುತ್ತೆ. ಆದ್ರೆ ಇತ್ತೀಚೆಗೆ ಕೆಲವೊಬ್ಬರಿಗೆ ಚಾನ್ಸ್ಗಳು ಸಿನಿಮಾದಲ್ಲಿ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಕೆಲವರು ತಮ್ಮ ಪ್ರತಿಭೆಯನ್ನು ಹೊರಹಾಕಲು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅನ್ನ ಯೂಸ್ ಮಾಡಿಕೊಂಡು ಅದರಿಂದನೇ ಕಿರುಚಿತ್ರವನ್ನ ನಿರ್ಮಾಣ ಮಾಡಿ ತಮ್ಮದೇ ಆದಂತಹ ಛಾಪನ್ನ ಮೂಡಿಸ್ತಾ ಇದ್ದಾರೆ. ಸೊ ಆ ಒಂದು ಸಾಲಿಗೆ ಈಗ ನಮ್ ಜೊತೆ ಒಂದು ತಂಡ ಇದೆ. ಜೊತೆಗೆ ಈ ತಂಡದವರು ಯಾವ ರೀತಿಯಾದಂತಹ ಕಥೆಯನ್ನ ಹುಟ್ಟಾಕಿದ್ರು, ಜೊತೆಗೆ ಈ ಕಥೆಯ ಹೆಸರೇನು ಹಾಗೂ ಈ ಕಥೆಯ ರೋಚಕತೆ ಏನು ಎಲ್ಲವನ್ನ ಈ ಸಿನಿಮಾ ತಂಡದವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಈ ಸಿನಿಮಾದ ನಿರ್ದೇಶಕರಾದಂತಹ ಸಂಜು ಶೆಟ್ಟಿ ಅವರು ನಮ್ ಜೊತೆ ಇದ್ದಾರೆ. ಸೊ ಅವ್ರನ್ನ ನಾನು ಮಾತಾಡಿ ಈ ಕಾರ್ಯಕ್ರಮಕ್ಕೆ welcome ಮಾಡ್ಕೋತೀನಿ. ಸರ್, ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಸೊ ಅದೇ ರೀತಿ ಈ ಒಂದು ಸಿನಿಮಾದ ಕಲಾವಿದರಾದಂತಹ ಸಂತೋಷ್ ಇಂಗಳಿಗೆ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಸರ್ ನಮಸ್ತೆ. ಅದೇ ರೀತಿ ಮತ್ತೊಬ್ಬ ಕಲಾವಿದರಾದಂತಹ ಲಕ್ಷ್ಮಣ್ ಮ್ಯಾಗೇರಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಸೊ ಅವ್ರನ್ನೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ನಮ್ಮ ಕಾರ್ಯಕ್ರಮ ಸ್ವಾಗತ ಸರ್. ಮೊದಲನೇದಾಗಿ ಸರ್, ನಾ ಹೇಳ್ಬೇಕಂತಂದ್ರೆ ಈ ಕತೆ ಟೈಟಲ್ ಒಂದು ಕ್ಯಾಚಿ ತರ ಇದೆ, ಭೀಮಸೇನ ಅನ್ನೋದು. ಸೊ ಹೇಗೆ ಈ ಕಥೆಯನ್ನ ನೀವು ಹುಟ್ಟಾಕಿದ್ರಿ? ಟೈಟಲ್ ಬಗ್ಗೆ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಟೈಟಲ್ ಅಂದ್ರೆ ಇದು ಏನೋ ಒಂದು ಹಂಗೆ ಒಂದ್ ಸನ್ನಿವೇಶನ ಬಂತು. ಆ ಸನ್ನಿವೇಶನಗೋಸ್ಕರ ಇವ್ರಿಗೆ ಹೇಳಿದೆ, ಹಿಂಗ್ ಮಾಡೋಣ ಅಂತಂದು. ಏ ಅಣ್ಣ ಸುಮ್ನಿರೋ ಅಂತಂದ್ರು. ಸುಮ್ನಿರೋ ಅಂತಂದಾಗ ಒಂದ್ಸತಿ ಹಂಗ ಮಾಡೋಣ ಮಾಡೋಣ ಅನ್ಕೊಂತ ಹೋದಾಗ ಒಂದ್ ವೀಕ್ 2 ವೀಕ್ ಹೋತು. ಹೋದಾಗ ಹಂಗ ಅಣ್ಣ ಈ ಪಿಕ್ಚರ್ ಮತ್ತೆ ಹಿಂಗ್ ಸ್ಟೋರಿ ತೆಗ್ದೇವಲ್ಲ, ಇದಕ್ ಇದೇನ್ ಇಡೋಣ ಅಂತಂದು. ಅವಾಗ ಎಲ್ಲಾರು ಕೂತ್ಕೊಂಡ್ ಮಾಡೋ ಹೊತ್ನ್ಯಾಗ ಹಂಗ ಬಂತು. ಅಂದ್ರ ನಮ್ಮ ಹುಡುಗಿನೂ ಕೇಳಿದೆ. ಕೇಳಿದಾಗ ಏ ಇಲ್ಲ ಈ ಟೈಟಲ್ ಹಿಂಗ್ ಮಸ್ತ್ ಕುಂತ್ಬಿಡ್ತೈತ್ ನೋಡಂತ. ನನ್ ಹೆಂಡತಿ ಬಾಯಿಲಿಂತ್ರ ಇದು ಬಂದ್ಬಿಡ್ತು.
ಅಂದ್ರೆ ಸಜೆಷನ್, ಟೈಟಲ್ ಸಜೆಷನ್ ಮಾಡಿದ್ದೆ ನಿಮ್ಮ ವೈಫ್ ಅವರು.
ನಮ್ಮ ವೈಫ್ ಭೀಮಸೇನ ಅಂತ ಕೊಟ್ಬಿಟ್ರೆ ಮಸ್ತ್ ಆಗತ್ತೆ. ಅವಾಗ ಕೂತ್ಕೊಂಡ್ ಎಡಿಟಿಂಗ್ ಸ್ಟಾರ್ಟ್ ಮಾಡಿದ್ವಿ. ಭೀಮಸೇನ ಅನ್ನೋದು ಮಸ್ತಾಗಿ ಕೂಡ್ ಬರ್ತದೆ ಅದಕ್ಕೆಲ್ಲ.
ಓಕೆ,
ಕೂಡ್ತು ಸಿಂಕಿಂಗ್ ನಾವು ಮಾಡಿದ್ದು ಟೈಟಲ್ಗೆ ಕೆಳಗಡೆ ಇದಕ್ಕೂ ಕತಿಗೂ ಎಲ್ಲದಕ್ಕೂ ಸಿಮಿಲರ್ ಆಗುತ್ತೆ.
ಈ ಕತೆ ಬಗ್ಗೆ ಹೇಳೋದಾದ್ರೆ ಸ್ವಲ್ಪ ಯಾವ ರೀತಿಯಾದಂತಹ ಕತೆ ಇದು? ಭೀಮಸೇನ ಅನ್ನೋ ಕತೆಗೂ ಮತ್ ನೀವು ಟೈಟಲ್ಗೂ ಮತ್ತೆ ನಿಮ್ಮ ಕತೆಗೂ ಯಾವ ರೀತಿಯಾದಂತಹ ಒಂದು ರಿಲೇಟಿವ್ ಕಾಣಿಸ್ತದೆ?
ಅದು ಅಂಬೇಡ್ಕರ್ ಅನ್ನೋದು ದೊಡ್ಡ ದೇವ್ರ ಇದ್ದಂಗ ಅವ್ರು. ಆ ದೇವ್ರ ಅಂತೇಳಿದ್ದು ನಾವ್ ಒಂಚೂರ್ ಲೈಟ್ ಆಗಿ ಅದು ಕಾಲ್ ಧೂಳದ್ನ್ಯಾಗ ಒಂದ್ ಕಡ್ಡಿ ಅಷ್ಟು ನಾವ್ ಕತ್ತಿ ತಗೊಂಡ್ ಮಾಡಂತಿದ್ದ ಅಷ್ಟೇ.
ಅಂದ್ರೆ ಇದು ನಿಜ ಜೀವನ ಆಧಾರಿತ ಕತೆ.
ನಿಜ ಜೀವನದಲ್ಲಿ ಆಗಿದ್ ಕತೆ.
ಇದ್ರ ಮೇನ್ ರೋಲ್ ಈಗ ನೀವು ಅಪ್ರೋಚ್ ಮಾಡಿದಾಗ ಇದ್ರ ಮೇನ್ ರೋಲ್ ಯಾರನ್ನ ನೀವು ಅಪ್ರೋಚ್ ಮಾಡ್ಬೇಕಂತ ನಿಮ್ಮ ಮೈಂಡ್ ಒಳಗೆ?
ಇಲ್ಲ, ನನ್ಗೆ ಆ ಶಂಕರ್ ಫಿಲಮ್ ನ ಸ್ಟಾರ್ಟ್ ಆಗ್ಬೇಕಾರ ಇವರು ಪ್ರದೀಪ್ ನಿಮಣ್ಣರ್ ಅಂತ ಅದಾರ. ಅವ್ರು ನಮ್ ಪಿಕ್ಚರ್ ಶಂಕರ್ ಪಿಕ್ಚರ್ ಡೈರೆಕ್ಟರ್. ಅವಾಗ ಇವ್ರು ಬಂದು ನನ್ಗೊಂದ್ ಡೈಲಾಗ್ ಕೊಡು ಕೊಡು ಅಂತ ಆಸಕ್ತಿ ಬಾಳ ಇತ್ತು ಇವ್ರಿಗೆ.
ಎಸ್.
ನನಗ ಒಂಚೂರು ಹುಷಾರ್ ಇದ್ದಿದ್ದಿಲ್ಲ. ಒಂದ್ ದಿನ ಬಂದ್ರು ನಮ್ಮ ಮನೆಗೆ. ಬಂದ್ಮೇಲೆ ಹಿಂಗ್ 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 ಅಂದ್ರೆ ನಾನು ಈ ಹುಡುಗ ಡೈಲಾಗ್ ಕೇಳ್ತಾನಲ್ಲ, ಆಸಕ್ತಿ ಬಾಳ ಐತಲ್ಪ ಅಂತಂದು ಕುತ್ಕೊಂಡ್ ನೀವು ನೋಡಿದಾಗ ಇವ್ರು ಏನು ಅಂತಂದು ಆ ಕತಿ ಮಾಡಿಟ್ಟೆ ಒಂದು 3 ತಿಂಗಳಾಗಿತ್ತು. ನಾನು ಭೀಮಸೇನ ಅಂತ ಕತಿನ ಮಾಡಿಟ್ಟು 3 ತಿಂಗಳಾಗಿತ್ತು. ಅವಾಗ ನಿನಗ ಮಾಡ್ತೇನೆ ಅಂದಾಗ ಇವ್ರು ಏ ಸುಮ್ ಕುಂದ್ರಣ್ಣ, ನಾನ್ ಸೈಡ್ ಆಕ್ಟರ್, ನಾ ಹಂಗ್ ಮಾಡ್ತೇನೆ ಹಿಂಗ್ ಮಾಡ್ತೇನೆ ಅಂದ್ರೆ ಅವಾಗ ಹೇಳ್ಬಿಟ್ಲೆ ಅದೇನೋ ಮಾತಾಡ್ಕೊಂತ ಹೋಗಿ ಇಲ್ಲಿ ಮಠ ಬಂದ್ ನಿಂತಿದೆ. Teaser ಮಠ ಅಂದಿದ್ದು.
ನೀವು ಇವ್ರನ್ನ
ಇವ್ರಿಗೆ ಮಾಡ್ಬೇಕಂತ ಪ್ರಾಪರ್ ಇವ್ರಿಗೆ ಮಾಡಿದ್ರು.
ಇವ್ರ ನೋಡೇ ಬಂದಿರುವಂತ ಕತೆ.
ಸೊ ಇವ್ರ ಪಾತ್ರದ ಬಗ್ಗೆ ಹೇಳೋದಾದ್ರೆ ನೀವು ಯಾವ ತರ ನಿಮ್ದು ಸ್ಟಾರ್ಟಿಂಗ್ ಇವ್ರು ನಿಮ್ಗೆ ಅಪ್ರೋಚ್ ಮಾಡಿದಾಗ ಏನ್ ಅನಿಸ್ತು?
ಪಾತ್ರ ಅಂದ್ರೆ ಇಲ್ಲಿ ನನಗ ಒಂಥರ ಶಾಕ್ ಆಗ್ಬಿಡ್ತು. ಇವ್ರು ನೀ ಮಾಡಿದ್ರೆ ಹೀರೋ ಹೀರೋ ಆಕ್ಟಿಂಗ್ ನೀನ್ ಮಾಡ ಅನ್ಬಿಟ್ಲಿ. ಏನ್ ಹೇಳ್ತೀರಿ, ನಾವು ಸಣ್ಣ ಏನೋ ಒಂದ್ ಸಣ್ಣ ಡೈಲಾಗ್ ನಾ ಕೇಳಿನಿ, ನೀವು ಒಮ್ಮಿಕ್ಲೆ ದೊಡ್ಡ ಭಾರನ ಹೊರ್ಸಾಕತ್ತಿರಲ್ಲ ನನ್ ಮೇಲೆ ಅಂತ ನಾ ಅಂದ್ಬಿಟ್ಲೆ. ನೀ ಏನ್ ತಲೆ ಕೆಡಿಸ್ಕೊಳ್ಪ, ನಾ ನಿನ್ ಹಿಂದಿದ್ದೆ, ನಿನ್ ಹಿಂದಿದ್ದೆಲ್ಲ ನಾ ಸಪೋರ್ಟ್ ಮಾಡ್ತೇನೆ, ನಿನ್ ಏನ್ ಬೇಕು ಪ್ರತಿಯೊಂದ್ರಾಗ ನಾ ಸಪೋರ್ಟ್ ಕೊಡ್ತೇನೆ ಅಂತೇಳಿ ಎಲ್ಲಾ ರೀತಿಯಿಂದ ನಮ್ಮ ಬೆನ್ ನಿಂತ್ಕೊಂಡ್ರು. ಹಿಂಗಾಗಿ ಅವ್ರು ಯಾವ ಟೈಪ್ ನನಗೆ ಹೇಳ್ಕೊಡ್ತಾರ, ಅವ್ರು ನಮ್ಗೆ ಏನ್ ಮಾಡಂತಾರ ಅದ್ರ ಪ್ರಕಾರ ಅವ್ರು ಹೇಳ್ದಂಗ ನಾ ಎಲ್ಲ ಮಾಡಿದೆ. ಹಿಂಗಾಗಿ ಇಲ್ಲಿ ತನ ಬಂದೈತ್ರಿ. Teaser ಬಿಡುಗಡೆ ಮಾಡೋ ತನನು ತಗೊಂಡ್ಬಂದೈತಿ.
Teaser ಯಾವಾಗ ನಿಮ್ದು ಬಿಡುಗಡೆ ಇಟ್ಕೊಂಡ್ರಿ?
ಈಗ ಏಪ್ರಿಲ್ 14ನೇ ತಾರೀಕಿಗೆ, ಏಪ್ರಿಲ್ 14 ಬಿಡುಗಡೆ ಮಾಡ್ತೀವಿ.
ಏಪ್ರಿಲ್ 14. ಏನ್ ಮೇನ್ ರೀಸನ್ ಏಪ್ರಿಲ್ 14 ಡಾಕ್ಟರ್ BR Ambedkar ಅವ್ರ ಜಯಂತಿ, ಮೇನ್ ಏಪ್ರಿಲ್ 14ಕ್ಕೆ ನೀವು ಇಟ್ಕೊಂಡ್ರೆ ಕಾರಣ?
ಯಾಕಂದ್ರ ಅವ್ರ ಆಧಾರಿತ ಸಿನಿಮಾ ಮಾಡ್ಯಾವ್ರಿ.
ಹಾ,
ಹಿಂಗಾಗಿ ಅವ್ರ ಜಯಂತಿ ದಿನ ನಾವ್ ಬಿಡುಗಡೆ ಮಾಡ್ಬೇಕು ಅನ್ನೋದ ನಮ್ದೊಂದು ಆಸೆ, ಕನಸು ಅದು.
ಬಿಡಬೇಕು ಕನಸು.
ಹಿಂಗಾಗಿ
ಈಗ ನಿಮ್ದು ನೀವು ನಿರ್ದೇಶನ ಮಾಡಿದೆ ಅಂತ ಹೇಳಿದ್ರೆ ಅಟ್ಲೀಸ್ಟ್ ನಿಮ್ಗೆ ಈ ರೀತಿ ನಿರ್ದೇಶನ ಮಾಡ್ಬೇಕು ಸಿನಿಮಾಗಳನ್ನ ಹುಚ್ಚು ಹೆಂಗ್ ಯಾವ ರೀತಿ ಎಲ್ಲಿಂದ ನಿಮ್ದು ಪ್ಯಾಷನ್ ಅಥವಾ ಏನ್ ಹೆಂಗಿದೆ?
ಇಲ್ಲ, ನಂಗೆ ಚಿಕ್ಕ ವಯಸ್ಸಿನಿಂದ ನಾನು ಒಂದ್ ಡೈರೆಕ್ಟರ್ ಆಗ್ಬೇಕು, ನಾನು ಒಂದ್ ಮ್ಯೂಸಿಕ್ ಡೈರೆಕ್ಟರ್ ಆಗ್ಬೇಕು ಅನ್ನೋದು ಅವಾಗ್ಲಿಂದ ಆಸಕ್ತಿ ಇತ್ತು. ಅಂದಾಗ ನಾನು ಬೆಂಗಳೂರಾಗೆಲ್ಲ ಟ್ರೈ ಮಾಡಿದೆ. ಈಗ ಅವ್ರ ಇವ್ರು ಇದು ಮಾಡೋಕ್ಕಿಂತ ನಾನು ಓನ್ ಆಗಿ ಕ್ರಿಯೇಟ್ ಮಾಡಿದ್ರೆ ನಂದು ಒಂದು ಹವಾ ಆಕತ್. ಲೇಟ್ ಆಗ್ಬೋದು, ಗೆಲ್ಲೋದ್ ಲೇಟ್ ಆಗ್ಬೋದು, ಆದ್ರೆ ನಾನು ಬ್ರ್ಯಾಂಡ್, ನಂದು ಒಂದ್ ಬ್ರ್ಯಾಂಡ್ ಇದು ಮಾಡಿರತ್ತೆ ಅಂತ SR film ಮಾಡಿದ್ವಿ. ಆಮೇಲೆ ಶಂಕರ್ ಮಾಡಿದ್ವಿ. ಶಂಕರ್ಲಿಂತ್ರ ಇವ್ರು ಪರಿಚಯ ಆದ್ರು. ನಂಗ್ ಹುಷಾರಿಲ್ದಾಗ ಬಂದು ಇವ್ರು ಕೂತ್ ಮಾತಾಡೋ ಟೈಮ್ದಾಗ ನೀನೇ ಹೀರೋ ಅಂತ ಇವ್ರು ಹೇಳಿದೆ. ಇವ್ರು ಅಲ್ಲಿ ನಿಂತ್ರ ಬೆಳ್ಕೊಂತ ಬೆಳ್ಕೊಂತ ಹೋಗಿ ಇಲ್ಲಿ ಬಂದ್ ಹತ್ತಿದೆ.
ಓಕೆ. ಈಗ ನೀವು ಕತೆ ಅನ್ನ ನೀವು ಚಾಯ್ಸ್ ಮಾಡ್ಬೇಕಾದ್ರೆ, ಬರೀಬೇಕಾದ್ರೆ ಸಂತೋಷ್ ಅಣ್ಣವ್ರನ್ನ ನೀವು ಒಂದ್ ಫ್ರೇಮ್ ಅಲ್ಲಿ ಇಟ್ಕೊಂಡೆ, ಸೊ ಇವ್ರಿಗೆ ಈ ರೀತಿ ಬರೀಬೇಕಂತ ಅನ್ಕೊಂಡಿದ್ರು ಅಥವಾ ಯಾವ ರೀತಿ ಇದು ಕಥೆಯನ್ನ ಹುಟ್ಟಾಕಿದ್ರಿ ನೀವು?
ಇಲ್ಲ, ಏನಂದ್ರೆ ನನಗ ಈ ಕತೆಗ ಇದೇ ವ್ಯಕ್ತಿ ಈ ಹಳ್ಳಿ ಟೈಪ್ ಇರ್ಬೇಕು ಅಂದ್ರ ನನಗ ಬ್ಲ್ಯಾಕ್ ಒಂದ್ ಟೈಪ್, ಹಳೆ ಅವ್ರು ನೋಡಿದ್ರ ಒಂದ್ ಟೈಪ್ ಅಯ್ಯೋ ಅನ್ಸೋಂಗಿರ್ಬೇಕು. ಅಂದ್ರೆ ಈ ಫಿಲಮ್ ಸ್ಟಾರ್ಟ್ ಆಗಕ ಇವ್ರ ಕತಿ ಅಂಬೇಡ್ಕರ್ ಕತಿ ತಗೊಂತಾನಂದ್ರ ಅದು ಏನೋ ಒಂದು ಸಿಮಿಲಾರಿಟಿ ಸ್ಟಾರ್ಟಿಂಗ್ ಆಗೋತಿನ ಅಯ್ಯೋ ಪಾಪ ಹೆಂಗ್ ನೋಡಪ್ಪ ಇವನ್ ಜೀವನ ಅಂತ ಅನ್ಕೊಂತ ಹೋಗಿ ಅದ್ ಎಲ್ಲೋ ಹೋಗಿ ಮತ್ ಎಲ್ಲೋ ಇಳಿತೈತಿ. ಒಂದ್ ನೋಡೋರ್ಗೆ ವಾ ಮಸ್ತ ಮಾಡ್ದನಲ್ಲಪ್ಪ ಹೆಂಗಿದ್ದಾಗ ಅಂತ ಈ ತರ ಹಿಂಗ್ ಬಂದ್ ಹಿಂಗ್ ಹೋಗುತ್ತೆ ಮತ್ತೆ.
ಈಗ ನಿಮ್ಮ ಈ ಭೀಮಸೇನ ಕತೆ ಈಗ ನಾರ್ಮಲ್ ನಾವು ಸ್ಟೋರೀಸ್ ಗಳು ನೋಡೋದಕ್ಕೂ ನಿಮ್ಮ ಭೀಮಸೇನ ಅದಕ್ಕೂ ಏನ್ ಡಿಫ್ರೆನ್ಸ್ ಐತೆ ಅಂತ ಅನ್ಸ್ಕೋತೈತಿ?
ಇದಕ್ಕ ಮಾಮೂಲಿ ಪಿಕ್ಚರ್ ಮಾಡೋದಕ್ಕೂ ಇದಕ್ಕ ಬಹಳ ವ್ಯತ್ಯಾಸ ಇದೆ.
ಹ್ಮ್ ಹ್ಮ್ ಹ್ಮ್
ಇದೊಂದ್ ಸಿಮಿಲರ್ ಇದೆ. ಅಂದ್ರ ಹೊಸಬ್ರನ್ನ ತೊಗೊಂಬಂದ್ ನಾವ್ ಇದ್ರಾಗ ಆಕ್ಟಿಂಗ್ ಮಾಡಿಸ್ತೇವ ಅಂದ್ರೆ ನಮಗೂ ಒಂದು ಇದು ಇರುತ್ತಲ್ಲ, ಭಯ ಇರುತ್ತೆ, ಹೆಂಗ್ ಮಾಡ್ತಾರಪ್ಪ.
ಹ್ಮ್ ಹ್ಮ್
ಮತ್ತ ಅದ್ರಾಗ ದೇವ್ರ ಹೆಸರು ಇಟ್ಕೊಂಡ್ ಅಂತ, ಅಂಬೇಡ್ಕರ್ ಅನ್ನೋರು ಒಬ್ರು ದೇವ್ರು ನಮ್ಗೆ, ಆ ದೇವ್ರ ಹೆಸರು ಇಟ್ಕೊಂಡ್ ಅಂತ ಒಂಚೂರು ಭಯ ಭಕ್ತಿ ಎಲ್ಲಾ ಇರ್ಬೇಕಲ್ಲ.
ಹ್ಮ್ ಓಕೆ. ಹಾ
ಹಂಗ ಹೋಮ್ ಹಂಗ ಏನು ಮಾಡಕ್ಕಾಗಲ್ಲ.
ಹಾ
ಅದೆಲ್ಲಾ ಭಯ ಭಕ್ತಿ ಇಟ್ಕೊಂಡು ಒಂದ್ 3 ತಿಂಗಳು ಬರೀ ಅವ್ರ ಫೋಟೋ ಶೂಟ್ಗೆ ಒಂದ್ 3 ತಿಂಗಳು ಬರೀ ಫೋಟೋ ಶೂಟ್ಗೆ 3 ತಿಂಗಳು ಮಾಡಿ, ಪ್ರೊಫೆಷನ್ಗೆ 3 ತಿಂಗಳು ಮಾಡಿ, ಅದು ಪ್ರಮೋಷನ್ ಎಲ್ಲಾ ಆಗಿ ಅದ್ರದ್ದು ಓಕೆ ಆದ್ಮೇಲೆ ಫೋಟೋ ಶೂಟ್ ಆದ್ಮೇಲೆ ಇವ್ರು ನಾನು ಹಾ ಹ್ಞೂ ಪಕ್ಕ ಅದೇನಿ ನನಗಂತಂದು ಮೊನ್ನೆಕ 50% ಪಕ್ಕ ಆಗಿದ್ರು.
ಹಾ ಹಾ.
ಮತ್ತೆ ಫೋಟೋ ಶೂಟ್ ಆದ್ಮೇಲೆ 100% ಪಕ್ಕ ಆದ್ರು. ಅದಾದ್ಮೇಲೆ ಟೀಚರ್ಗೆ ಮತ್ತೊಂದು 6 ತಿಂಗಳು ಮತ್ತೆ ಅದಕ್ಕೊಂದು ಕೋರ್ಸ್ ಮಾಡಕ್ ಸ್ಟಾರ್ಟ್ ಮಾಡಿ, ಡಿಸೈನ್ ಮಾಡ್ಬೇಕು ವರ್ಕು, ಇದು ಇದೇ ತರ ಬರ್ಬೇಕು ನನಗೆ, ಇದೇ ತರ ಮ್ಯೂಸಿಕ್ ಬರ್ಬೇಕು, ಇದೇ ತರ ನನಗೆ ಒಂದೊಂದು ಪ್ರಾಡಕ್ಟ್ ಅವ್ರ ಕೈಯಾಗ ಹಿಡ್ಕೊ ಮಚ್ಚು ಲಾಂಗ್ ಎಲ್ಲಾನು ನಾವು ಡಮ್ಮಿ ರೆಡಿ ಮಾಡಿಸ್ಬೇಕು. ಬೆಂಗಳೂರಿಗೆ ಹೋಗಿ ಎಲ್ಲಾನು ಮಾಡಿಸಿ ಮಾಡಿಸಿ ಇಲ್ಲಿ ತಗೊಂಡ್.
ಅಂದ್ರೆ ನೀವು ಹೇಳೋದೆಲ್ಲ ನೋಡತ್ರ ಹೆಂಗ ಅನ್ಸುತ್ತೆ, ಒಂದ್ ದೊಡ್ಡ ಮೂವಿ ಯಾವ ರೀತಿಯಾಗಿ ಎಫರ್ಟ್ ಹಾಕ್ತಾರಲ್ಲ, ಸೊ ಆ ತರ ಒಂದು ಕಿರು ಚಿತ್ರ ನೀವು ಎಫರ್ಟ್ ಹಾಕಾತೀರಿ,
ಆ ಟೈಪ್
ಹಾಕಿದೆ ಹಾಕಿದೆ.
ನಿಜವಾಗ್ಲೂ ಬಹಳ ಅಪ್ರಿಶಿಯೇಟ್ ಅನಿಸ್ತೈತೆ. ಸಂತೋಷ, ನೀವ್ ಹೇಳೋದಾದ್ರೆ ಈಗ ಸಿನಿಮಾ ಬಗ್ಗೆ ನಿಮ್ಗೆ ಯಾವ ರೀತಿ ಹಿಂಗ ಆಸಕ್ತಿ, ನಾನು ಈ ಸಿನಿಮಾದಾಗ ನಿಮ್ಗೆ ಹೀರೋ ಅಂತ ಹೇಳಿದಾಗ ನಿಮ್ ಮೊದಲೇ ಹೇಳಿದ ನಂಗೆ ಬಹಳ ಹೆಂಗ್ ಶಾಕ್ ಆತಂದ್ರೆ ನೀವ್ ಅದನ್ನ ಪ್ರಿಪೇರ್ ಲುಕ್ ವೈಸ್ ಎಲ್ಲ ಹೆಂಗ್ ಪ್ರಿಪೇರ್ ಆದ್ರಿ?
ಪ್ರಿಪೇರ್ ಅನ್ನಕೇನ್ರಿ, ಅವ್ರು ನನಗ 1 ಗಂಟೆಗೆ ಮಲ್ಕೊಂತೇನೆ ನಾನು ಡೈಲಿ ಇವ್ರ ಜೊತೆ ಫೋನ್ ಮಾತಾಡ್ಕೊಂತ 1 ಗಂಟೆಗೆ ಮಲ್ಕೊಂತೇನೆ. ಪ್ರತಿಯೊಂದು ಇಂಚ್ ಇಂಚು ಸಿನಿಮಾದ್ದು ಒಂದು ಸ್ವಲ್ಪ ಬಿಡ್ದಂಗ ಎಲ್ಲಾ ಕಲಿಸ್ತಾರ, ಪ್ರತಿಯೊಂದು ಹೇಳ್ತಾರ, ಈ ಟೈಪ್ ಮಾಡ್ಬೇಕು, ಈ ತರ ಆಕ್ಟಿಂಗ್ ಮಾಡ್ಬೇಕು, ಈ ಟೈಪ್ ನೀ ಡೈಲಾಗ್ಸ್ ಪ್ರಾಕ್ಟೀಸ್ ಮಾಡ್ಬೇಕು.
ಹಾ
ಪ್ರತಿಯೊಂದು ಅವ್ರು ನಾನು ಅವ್ರು ಬೆಂಗಳೂರಾಗ ಇರ್ತಾರ, ನಾ ಇಲ್ಲಿ ಇರ್ತಾನೆ. ಅವ್ರು ಫೋನ್ ಮಾಡಿದ್ರೆ ನಾ ಪೆನ್ ತಗೊಂಡ್ ಕುಂತ ಬಿಡ್ತೇನ್ರಿ. ಅವ್ರ ಏನ್ ಹೇಳ್ತಾರ ಏನ್ ಬಿಡ್ತಾರ ಪ್ರತಿಯೊಂದು ಸೆಂಟೆನ್ಸ್ ನೆಲ್ಲ ಬರ್ಕೊಂಡ್ ಬರ್ಕೊಂಡ್ ಪ್ರಾಕ್ಟೀಸ್ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೊಂತ ಇಲ್ಲಿ ಮಠ ತಗೊಂಡ್ಬಂದೇವ್ರಿ.
ಹ್ಮ್ ಹಾ
ತುಂಬಾ ಕಷ್ಟಪಟ್ಟೇವಿ. ಫೈನಾನ್ಷಿಯಲ್ ಅಂತೂ ಕುಡ್ಕಿ ಒಳಗೆ ಇದ್ದಿದ್ ರೊಕ್ಕನು ಬಿಟ್ಟಿಲ್ಲ, ತಗೊಂಡೋಗಿ ಕುಡ್ಕಿ ಹೊಡ್ಕೊಂಡ್ ರೊಕ್ಕ ಹಾಕಿ ಸತಿಗೆ ಮಾಡ್ಕೊಂಡ್ ಇಲ್ಲಿ ತನ ತಂದೇವಿ.
ಹಾ ಹಾ ಹಾ
ಇನ್ ಮೇಲೆ ನೋಡ್ಬೇಕು ಏನಾಗ್ತದೆ ಅಂತ ಹೇಳಿ.
ಅಂದ್ರೆ ಸ್ವತಃ ನೀವೇ ದುಡ್ಡು ಹಾಕಿರೋದು, ಯಾರು ಕೂಡ ಇದು ಇಲ್ಲ.
ನಾವ ಎಲ್ಲಾನು ನಾವೇ ಮಾಡೇವ್ರಿ, ನಮ್ಮ ಶ್ರಮದಿಂದಾನ ಮಾಡ್ಕೊಂಡು.
ಇದು ಸಿನಿಮಾ ಪ್ಯಾಷನ್ ಇದು.
ಇತ್ತಿತ್ತಾಗ ಒಂದ್ ಚೂರು ಹೊರಗೆಲ್ಲಾರು ಎಲ್ಲ ಈಗ ಗುರುತಾದ್ಮೇಲೆ ಒಂದ್ ಸ್ವಲ್ಪ ಜನ ಹೆಲ್ಪ್ ಮಾಡಿದ್ರು, ಸ್ವಲ್ಪ ಸಹಾಯ ನಮ್ಗೆ ಕೈ ಜೋಡಿಸಿದ್ರು.
ಹಾ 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 ಹಾ
ಆಮೇಲೆ ಇನ್ನೊಂದ್ ಸ್ವಲ್ಪ ಹಗರ ಆತು. ಇನ್ ಮೇಲ್ಗಡೆ ನೋಡ್ಬೇಕು ಏನು.
ಅದ ನಮ್ ಲಕ್ಷ್ಮಣ್ ಅನ್ನೋದಂತೂ ಸಿಕ್ಕಾಪಟ್ಟೆ ಅವನು ಹೆಲ್ಪ್,
ಇವ್ರಂತೂ ಬಾಳ ನಮ್ಗ ಬಾಳ ಹೆಲ್ಪ್ ಮಾಡ್ಯಾರ
ಹಾ
ಫೈನಾನ್ಸ್ ಅಂತೂ ಹೆಲ್ಪ್ ಮಾಡ್ಯಾವನೆ, ಅಡ್ಡಾಡಿದ್ರಂತೂ ಹೆಲ್ಪ್ ಮಾಡವನೆ
ಎಲ್ಲಾ.
ಹಾ
ನನಗ. ಮತ್ತ ನನ್ನ ಡೈರೆಕ್ಷನ್ ಗೆ ಬಂದ್ ಬ್ಯಾಗ್ ಆಗ್ಲಿ ಒಂದ್ ಏನೋ ಆಗ್ಲಿ, ಒಂದು ಶೂಟಿಂಗ್ ಸ್ಟಾರ್ಟ್ ಆಗಿರ್ತೈತಿ, ನಾನ್ ಬಾಜು ಅಣ್ಣ ಏನ್ ಮಾಡಿ ನಾ ಮತ್ ಕೆಲ್ಸ ಎಲ್ಲಾ ಪ್ರತಿಯೊಂದು ಮಾಡ್ಯಾವನ.
ಹಾ.
ಅವಂದು ಒಂದು ನನಗ ಬಲವಾದ ಒಂದ್ ಬಲಗೈ ಇದ್ದಂಗ ನನಗ.
ನಮ್ಗ್ ದೊಡ್ಡ ಆಧಾರ ಐತಿ, ಬಹಳ ದೊಡ್ಡ ಆಸೆ.
ಈ ಲಕ್ಷ್ಮಣ ಅವ್ರು ನಿಮ್ಗೆ ಹೆಂಗ್ ಸಿಕ್ಕ್ರಿ? ನಿಮ್ಮ ಲಕ್ಷ್ಮಣ ಅವ್ರ ಈಗ ಅಂದ್ರೆ ಕೆಲವ್ರು ಲಕ್ಷ್ಮಣ, ಈಗ ಲಕ್ಷ್ಮಣ ಅಂದ್ರೆ ಕೆಲವ್ರು ಕೆಲಸ ಮಾಡ್ಕೊಂತಿದ್ದಾರೆ, ಸೊ ಅವ್ರು ಹುಡುಕಿದ್ದ ಹೆಂಗ್ ನೀವು?
ಹೌದು. ಇಲ್ಲ, ಇವರು ನಮ್ಗೆ ಬಹಳ ವರ್ಷದಿಂದ ಪರಿಚಯ ರೀ, ಸುಮಾರು ವರ್ಷದಿಂದ ನಮ್ಗೆ ಪರಿಚಯ.
ಹಾ ಹ್ಮ್
ಆಕ್ಚುಲಿ ನಾನು ಮೊರಾರ್ಜಿ ಸ್ಕೂಲ್ನಾಗ ವರ್ಕ್ ಮಾಡೋದು, ನಾನು ಅಲ್ಲೇ ಕೆಲಸ ಮಾಡ್ತಿರ್ತೇನೆ.
ಹ್ಮ್
ಅಲ್ಲೇ ಆ ಊರವರೆಲ್ಲ ನಮ್ಗೆ ಪರಿಚಯ. ಆ ಪರಿಚಯ ಮುಖಾಂತರ ನಾವು ಒಂದ್ ಪ್ಲಾನ್ ಹಾಕೊಂಡ್ವಿ. ಈಗ ನೀನ್ ಒಂದ್ ಹಳ್ಳಿ ಒಳಗಡೆ ಒಂದ್ ಸಾಮಾನ್ಯ ವ್ಯಕ್ತಿ ಆದಿ ಅಂದ್ಮೇಲೆ ನಿನ್ ಜೊತೆ ಒಬ್ರು ಯಾರು ಬೇಕು.
ಹಾ
ನೀ ಹಳ್ಳ್ಯಾಗ ಒಂದ್ ಹೊಲಕ್ ಹೋಗಿ ಕೆಲಸ ಮಾಡ್ತಿ ಅಂದ್ಮೇಲೆ ನಿನ್ನ ಸರಿ ನಿನ್ ಜೋಡಿ ಒಬ್ಬ ಫ್ರೆಂಡ್ಸ್ ಬೇಕಲ್ಲ ನಮ್ಗೆ.
ಹಾ ಹಾ
ಆ ಟೈಪ್ ಹುಡುಕಿದಾಗ ಆ ಕಲೆ ಆ ಆಕ್ಷನ್ ಅದೆಲ್ಲ ಇರೋ ಮುಖಾಂತರ ಇವ್ರು ಸಿಕ್ಕ್ರೆ, ಹಿಂಗಾಗಿ ಇವ್ರನ್ನ ಹಾಕೊಂಡು ಸಿನಿಮಾ ಮಾಡಕ್
ಹಾ ಅಂದ್ರೆ ನೀವೆಲ್ಲರೂ ಅನ್ಎಕ್ಸೆಪ್ಟೆಡ್ ಒಂದ್ ಕಡೆ ಮೀಟ್ ಆಗಿರುವಂತಾರ, ಅದು ಮೀಟ್ ಆಗಿ ಒಂದ್ ತಂಡ ಮಾಡ್ಕೊಂಡು ಈಗ ಕಥೆಯನ್ನ ರೆಡಿ ಮಾಡ್ಕೊಂಡು.
ಹಾ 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 ಇಲ್ಲಿ ತನ ತಗೊಂಡ್ ಬಂದಿದೆ.
ಓವರ್ ಆಲ್ ಭೀಮಸೇನ ಅಂತ ಅಂದಾಗ ಜನಗಳಿಗೆ ಅನ್ಸುತ್ತೆ ಇದೇನಪ್ಪ ಭೀಮಸೇನ ಅಂತಂದ್ರೆ ಹಿಂದ್ಗಡೆ ದೊಡ್ಡ ಸೈನ್ಯ ಇರ್ತಿ, ಆದ್ರೆ ಟೈಟಲ್ ಒಂಥರ ಕ್ಯಾಚಿ ಐತಿ.
ಸೈನ್ಯ ಏನೋ.
ಆಕ್ಚುಲಿ ಹೇಳ್ಬೇಕಂದ್ರೆ ಟೈಟಲ್ ಬಗ್ಗೆ ಹೇಳ್ಬೇಕಂದ್ರೆ ಟೈಟಲ್ ಭೀಮಸೇನ ಅನ್ನೋದು ಒಂಥರ ಕ್ಯಾಚಿ ಇರುವಂತ ಟೈಟಲ್ ಇದೆ.
ಹೌದು,
ಇದನ್ನ ನೋಡಿದ ತಕ್ಷಣ ಇದ್ರಲ್ಲಿ ಹಿಂದ್ಗಡೆ ಯಾಕೆ ನೀವು ಪೋಸ್ಟರ್ ಲುಕ್ ವೈಸ್ ಹಿಂದ್ಗಡೆ ಡಿಸೈನ್ ಮಾಡಿದೆಲ್ಲ ನೋಡಿದ್ರೆ ಇದರಿಂದ ಏನೋ ಒಂದ್ ಕತೆ ಐತಿ, ಇದ್ರೊಂದು ಆಳ ಐತಿ, ಏನೋ ಒಂದ್ ಅಂತ ಅಂದ್ರೆ ನೋಡಿದ ಅನ್ಸತ್ತೆ ಒಬ್ಬ ಶೋಷಿತ ಒಬ್ಬ ಯುವಕ ಪುಟ್ಟದ ಹೇಳುವಂತದ್ದು ಅನ್ನೋ ಒಂಥರ ಥಾಟ್ ಐತಿ.
ಆಯ್ತು.
ಸೊ ಆತರ ಏನಾದ್ರು ಸಿನಿಮಾದಲ್ಲಿ ಥಾಟ್ ಏನಾದ್ರು?
ಐತೈತ್ರಿ, ಎಲ್ಲಾ ಐತಿ. ಮತ್ತೆ ಕೆಲವೊಂದು ವಿಷಯಗಳನ್ನ ಸಿನಿಮಾದ ಹೊರಗಡೆ ಪಿಕ್ಚರ್ ಆಗಿ ಹಿಂಗಾಗಿ ಅವ್ರ ಸಿನಿಮಾದಾಗ ನೋಡ್ಬೇಕು ಜನ ಮಾತ್ರ. ಆಯ್ತು, ಒಂದ್ ಒಳ್ಳೆ ಕಂಟೆಂಟ್ ಕೊಡ್ತೀವಿ ಜನಕ್ಕೆ, ಏನೋ ಒಂದ್ ಮಾಡಿದ್ರಲ್ವ ಇವ್ರು, ಅಡ್ಡಿ ಇಲ್ಲಪ್ಪ, ಹೆಸರಿಟ್ಟಿದ್ದಕ್ಕೂ ಒಂದ್ ಅವ್ರ ಹೆಸರನ್ನ ಇದು ಮಾಡ್ಲಿಲ್ಲ ಅನ್ನೋದೊಂದು ಅದನ್ನಂತೂ ಪಕ್ಕ ಕೊಡ್ತೇವೆ ನಾವು ಕಂಟೆಂಟ್ ಆ ಟೈಪ್.
ಅಲ್ಲ, ಅದೇ ಸಂಜು ಅನ್ನೋರು ಹೇಳತ್ತಿದ್ರಿ ಇಷ್ಟೊತ್ತನ ಇಲ್ಲ, ನಾವು ಅದಕ್ಕೆ ಬರೀ ಲುಕ್ ವೈಸ್ ಗೆ ಬರೀ ಇದು ನೋಡಕ್ 6 ತಿಂಗಳಿಂದ ನಾವು ಟ್ರೈ ಮಾಡತ್ತೀವಿ ಅಂದಾಗ.
ಮೂರ್ ನಾಲ್ಕು
ಸೊ ನಾವು ಕೂಡ ಎಷ್ಟೋ ಶಾರ್ಟ್ ಮೂವೀಸ್ ಮಾಡೋರ್ ನೋಡಿ, ಆಮೇಲೆ ವಿಡಿಯೋಸ್ ಮಾಡೋರ್ ನೋಡಿ, ಇಷ್ಟೆಲ್ಲ ಎಫರ್ಟ್ ಹಾಕಲ್ಲ, ಸುಮ್ನೆ ಏನೋ ಒಂದ್ ಮಾಡ್ತಾರ, ಒಂದ್ ಸಿನಿಮಾ ಮಾಡ್ಬೇಕು. ಬಟ್ ಇಷ್ಟು ಪ್ಯಾಷನೇಟ್ ಆಗಿ ಯಾರು ಅಷ್ಟು ಕಿರು ಚಿತ್ರಕ್ಕೆ ಒತ್ತು ಕೊಡಲ್ಲ ಅಂತ ನಾ ಅನ್ಕೋತೀನಿ ಸಂಜು ಅನ್ನೋರು.
ಉತ್ತರ ಕರ್ನಾಟಕದಾಗ ನಾವರಿ ಇಷ್ಟು ಹೊತ್ತು ಕೊಟ್ಟದಂದ್ರೆ ಕಿರುಚಿತ್ರಕ್ಕೆ.
ಆದ್ರ 14ನೇ ತಾರೀಕಿಗೆ Teaser ಬರ್ತೈತಲ್ರಿ, ಸಿಕ್ಕಾಪಟ್ಟೆ ಅದ್ ನೋಡುವರಂತ್ರು ಅಲ್ಲ, ನನಗೂ ಒಂದ್ ಚಾನ್ಸ್ ಕೊಡು ಅಂತ ಎಲ್ಲಾರು ಕೇಳಬೇಕ, ಹಂಗ್ ಮಾಡ್ಬಿಟ್ಟಿದ್ದೇವೆ. ನೆಕ್ಸ್ಟ್ ಲೆವೆಲ್ ಡಬ್ಬಿಂಗ್ ಆಗ್ಲಿ, ಮ್ಯೂಸಿಕ್ ಆಗ್ಲಿ, ಅದೊಂದು ಸ್ಕೋರ್ ಎಲ್ಲ, ಕ್ಯಾಮ್ರಾ ವರ್ಕ್ ಆಗ್ಲಿ, ಎಲ್ಲ ನೆಕ್ಸ್ಟ್ ಲೆವೆಲ್. ಅವ್ರ ಮತ್ತೆ ಇವ್ರದ್ದು ಆಕ್ಟಿಂಗ್ ಎಲ್ಲಾರು ನಾನು ಇವಂಗ ದುಶ್ಮನ್ ಆದವರು ಅವ್ರಿಗೆ ತೋರ್ಸ್ಬಿಟ್ಟೆ ನಾವು Teaser. ಅವ್ರು ಹಿಂಗ್ ಮಾಡ್ತೀಯ ನೀ ಅನ್ಕೊಂಡಿದ್ದಿಲ್ಲಪ್ಪ ನಾವ್ ಅನ್ನೋರು ಇದ್ದಾರೆ. ಅಲ್ಲಿ ತಗೊಂಡ್ ನಾ ಅವ್ರಿಗೊಂದ್ ಮಾತು ಕೊಟ್ಟಿದ್ದೆ, ನೋಡಪ್ಪ ನಾ ಹಿಂಗ್ ಮಾಡ ಅಂತೇವಿ ಅನ್ನೋರು ಅಂತಾರ, ಅನ್ಲಾರ್ದವ್ರು ಅಂತಾರ. ಒಟ್ಟ ನೀ ಮಾಡಿದೆ ಅಂದ್ರ ನಿಂದೆಲ್ಲೋ ಒಂದು ಲೆವೆಲ್ ಬರ್ತಿ, ಬೆಳಿತಿ ಪಕ್ಕ ಅಂತಂದ್ ಅಷ್ಟೇನ್ ಮಾತು ಕೊಟ್ಟಿದ್ದೆ. ಅದಂತ ನಾ ಉಳಿಸ್ಕೊಂಡ್ ಬಂದಿನಿ ಇಲ್ಲಿ ಮಠ.
ಈಗ ನೀವು ಇದು ಏಪ್ರಿಲ್ 14ಕ್ಕ ಯಾವ ಚಾನಲ್ ಒಳಗ ರಿಲೀಸ್ ಮಾಡತ್ತೀರಿ ಹೇಳೋದು?
ನಮ್ದು SR film ಅಂತ ಯೂಟ್ಯೂಬ್ ಚಾನಲ್ ಐತಿ, ಅದ್ರೊಳಗಡೆ ನಾವು Teaser ಬಿಡಾತೀವಿ.
Teaser ಬಿಡಾತ. ಸಂಜೆ ಅವ್ರ ಕೊನೆಯದಾಗಿ ನೀವು ಹೇಳೋದಾದ್ರೆ ವೀಕ್ಷಕರಿಗೆ ಏನಂತ ಹೇಳಕ್ ಬಿಡ್ತೀರಿ ನಮ್ಮ?
ಏನಿಲ್ಲ, 14ನೇ ತಾರೀಕು ಈ Teaser ಬರ್ತೈತಿ, ಅದ್ ನೋಡ್ಬಿಟ್ಟು ಜನ ನೆಕ್ಸ್ಟ್ ಅಪ್ಡೇಟ್ ಮಾಡ್ತಾ ಇರ್ತಾವಲ್ಲ, ಅದನ್ನ ನೋಡ್ಕೊಂಡು Teaser ನೋಡಿದ್ಮೇಲೆ ಸಾಕು, ಅವ್ರು ಖುಷಿ ಆಗ್ಬಿಡ್ತಾರ.
ಸಪೋರ್ಟ್
ಅದು 1 ನಿಮಿಷ 2 ನಿಮಿಷ ಅಂತೂ ಇಲ್ವೇ ಇಲ್ಲ, 3 ನಿಮಿಷದ ಮೇಲೇನೆ ಐತಿ Teaser.
Teaser.
ಬರೀ 3 ನಿಮಿಷ. ಯಾಕೆ ಜನ ಬರೀ ಪೋಸ್ಟರ್ ಬಿಡ್ತೀರಿ, ಪೋಸ್ಟರ್ ಬಿಡ್ತೀರಿ, ಬರೀ ಅದನ್ನ ಬಿಡ್ತೀರಿ, ಬರೀ ಪೋಸ್ಟರ್ ಅದು ನೀವು ಬರೀ ಜನಕ್ಕ ಕುತ್ಕೊಂಡ್ ಒಂದ್ ನೋಡಿರ ಮಸ್ತ ಮಾಡ್ದಪ್ಪ, 3 ನಿಮಿಷಾನು ಕುತ್ಕೊಂಡ್ ನೋಡ್ಬೇಕು ಅವ್ರು. ಬರೇ ಪೋಸ್ಟರ್ ಬಿಟ್ಬಿಟ್ಟು ಅವ್ರಿಗೂ ಬೋರ್ ಆಗ್ಬಿಡತ್ತಲ್ಲ, 4 ನಿಮಿಷ 3 ನಿಮಿಷ ಕುತ್ಕೊಂಡ್ ನೋಡ್ಲಿ ಅಂತ ನೋಡಿದ್ಮೇಲೆ ಹೇಳೇ ಬಿಡ್ತಾರ ಅವ್ರ. ಕಮೆಂಟ್ಮೆಂಟ್ ಅಲ್ಲೇ ಕೆಳಗಂತೂ ಓಪನ್ ಮಾಡಿದ್ದೇ ಇಟ್ಟಿರ್ತೇವೆ, ಕಮೆಂಟ್ಮೆಂಟ್ ಅಂತೂ ಹಾಕೋರು ಹಾಕ್ತಿರ್ತಾರೆ. ಈಗ ಸ್ಟಾರ್ಟ್ ಆಗೈತಿ ವೇಟಿಂಗ್ ಅಂತ ಮೆಸೇಜ್ ಹಾಕ್ತಾವ್ರ ಈಗ. ಆದ್ರೆ ಪ್ರೀಮಿಯಂ ನಾವು ಲೋಡ್ ಮಾಡಿ ಇಟ್ಬಿಟ್ಟೇವಿ ಆಲ್ರೆಡಿ.
ಹಂಗ ಪ್ರೊಸೆಸ್ ಎಲ್ಲಿಂದ ನಡೆಯತೈತಿ ಇದು ನಿಮ್ದು ಭೀಮಸೇನ ಅನ್ನೋದು ಪ್ರೊಸೆಸ್ ಆಕ್ಚುಲಿ ಹೇಳ್ಬೇಕಂದ್ರೆ? ಅಂದ್ರೆ ಟೋಟಲ್ ಆಗಿ ನೀವು ಈಗ ಇಷ್ಟು ಒಂದ್ ವರ್ಷದಿಂದ ನೋಡ್ಕೊಂಡ್ ಪ್ರೊಸೆಸ್ ಹಂಗೆ ಎಲ್ಲಿವರೆಗೂ ಇತ್ತು ಇದು, ಯಾವ ತರ ಅಂತ?
ಅಂದ್ರೆ ಇದು ಶಂಕರ್ ಪಿಕ್ಚರ್ಲಿಂತ್ರ ಒಂಚೂರ್ ನನಗ ಸಿಮಿಲಾರಿಟಿ ಇತ್ತು ಇದು. ಅಂದಾಗ ಇದಕ್ ಯಾರೋ ಒಬ್ಬರು ಜಾನರ್ ಸಿಗಾಕೊಲ್ದ್ರು ಅಂದ ಇವ್ ಆಸಕ್ತಿ ಮಾಡ್ಕೊಂಡ್ ಬಂದು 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 ಇವ್ರಿಗೆ ಹಿಂಗ್ ಮಾಡಿದ್ರೆ ಹೆಂಗ್ ಆಗುತ್ತೆ ಅಂತಂದು ಒಂದ್ಸತಿ ಸ್ಕೆಚ್ ಮಾಡಿದೆ. ಬೆಂಗಳೂರು ಹೋದೆ ರಿಟರ್ನ್, ಬೆಂಗಳೂರು ಹೋಗಿ ಸ್ಕೆಚ್ ಮಾಡಿದೆ, ಈ ವ್ಯಕ್ತಿ ಇದಕ್ಕೆ ಸೂಟಬಲ್ ಆಗ್ತಾನ, ಪ್ರತಿಯೊಂದು ಸೀನು ಪ್ರತಿಯೊಂದು ಈ ತರ ಬರ್ಬೇಕಂದ್ರೆ ಸ್ಕೆಚ್ ಮಾಡ್ಮೇಲೆ ಒಂದೊಂದು ಸೀನ್ ತೆಗ್ದಿದ್ ನಾವು. ಅಂದಾಗ ಈ ಫುಟೇಜ್ ಈ ನಮ್ನಿ ನಮ್ಗೆ ಸಿಕ್ಕಿದ್ದು. ಹಿರಿಯರಿಗೆ ತೋರಿಸಿದ್ವಿ, ಒಂದ್ 5 ಜನ ಹಿರಿಯರಿಗೂ, ಅವರು ಫುಲ್ ಖುಷಿ ಪಟ್ರು, ಇನ್ನು ನಿಮ್ ಕೈಲಿಂದ ಏನಾಕತಿ ನಾನು ಮಾಡ್ತೇನಪ್ಪ ಅಂತಂತ.
ಐತಿ, ಒಳ್ಳೆ ಸಪೋರ್ಟ್ ಸಿಕ್ಕೈತಿ ಎಲ್ಲಾ ಕಡೆ, ಚಲೋ ಸಪೋರ್ಟ್ ಸಿಕ್ಕೈತಿ, ನಿಮ್ ಕಡೆಯಿಂದ ಒಳ್ಳೆ ಸಪೋರ್ಟ್.
ನಾವು
ಧನ್ಯವಾದ.
ಫಸ್ಟ್ ನಮ್ಗೆ ಇಂಟರ್ವ್ಯೂ ಮಾಡಿದ್ದ ನೀವು, ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಗಿದೆ.
ಮಾಡೋಣ್ರಿ, ನಮ್ಗೆ ಏನಾಗುತ್ತೆ, ನೀವು ಬೆಳೆಯೋರಿಗೆ ನಾವು ಸಪೋರ್ಟ್ ಮಾಡ್ತೀವಿ. ಆಕ್ಚುಲಿ ಇದು ಇದಾಗಿತ್ತು ಇಷ್ಟೊತ್ತಿಗೂ ಭೀಮಸೇನಾ ಚಿತ್ರತಂಡದ ಮಾತುಕತೆ. ಏಪ್ರಿಲ್ 14ವರೆಗೂ ನಿಮ್ಮ ಯೂಟ್ಯೂಬ್ ಚಾನಲ್ ಹೆಸರನ್ನ ಹೇಳ್ರಿ, ಯಾವ್ದ್ರಿ?
SR films YouTube channel ಅಂತ.
SR films YouTube channel ಅಲ್ಲಿ ನೀವು ಹೋಗಿ ಏಪ್ರಿಲ್ 14ಕ್ಕೆ ಅಲ್ಲಿವರೆಗೂ ವೇಟ್ ಮಾಡ್ರಿ. ಸೊ ಈ ತಂಡ ಒಳ್ಳೆ ಫ್ಯಾಷನೇಟ್ ಆಗಿ ವರ್ಕ್ ಮಾಡಿದೆ ಅಂತ ಅನ್ಸುತ್ತೆ. ಸೊ ಜೊತೆಗೆ ಸಂಜು ಶೆಟ್ಟಿ ಅವರ ನಿರ್ದೇಶನದಲ್ಲಿ ಮೂಡಿ ಬರ್ತಾ ಇರುವಂತಹ ಚಿತ್ರ, ಕಲಾವಿದರಾಗಿ ಸಂತೋಷ್ ಇಂಗಳಿಗೆ ಅವರು ಕೂಡ ಆಕ್ಟ್ ಮಾಡಿದ್ರೆ, ಅದ್ರ ಜೊತೆಗೆ ಲಕ್ಷ್ಮಣ್ ಮ್ಯಾಗಿ ಅವರು ಕೂಡ ಆಕ್ಟ್ ಮಾಡಿದ್ದಾರೆ. ಸೊ ನೋಡಿ, ಈ ಚಿತ್ರವನ್ನ ನೋಡಿ ಎಲ್ಲರೂ ಕೂಡ ಉತ್ತರ ಕರ್ನಾಟಕದ ಕಲಾವಿದರಿಗೆ ಹಚ್ಚಿ ಅಂತ ಈ ಚಿತ್ರತಂಡದೊಂದಿಗೆ ಮಾತುಕತೆಯನ್ನ ಮುಗಿಸ್ತಾ ಇದೀವಿ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಚಾನಲ್ ಅಂತ ಹೇಳ್ತಾ ಮಾತುಕತೆಯನ್ನ ಮುಗಿಸ್ತೀನಿ. ನಮಸ್ಕಾರ.